ನಮಸ್ಕಾರ ರೀ ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ನಾನಂತೂ ಮಸ್ತ್ ಅದೀನಿ, ನೀವು ಮಸ್ತ್ ಅದಿರಿ ಅಂತ ಕೇಸ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ.
ಅಣ್ಣ ಯಾರು ಅಂತ ಗೊತ್ತಾಗ್ಲಿಲ್ಲ.
ಕೇಳ್ಬಿಟ್ಟ ಕೇಳ್ಬಿಟ್ಟೇನು? ಲೇ, ನಾನ್ ಯಾರು?
ಹೇ, welcome back to my YouTube channel ರೀ. ಎಲ್ಲರೂ ಹೆಂಗದಿರಿ? ಮಸ್ತ್ ಅದಿರಿ ಅಂತ ತಿಳ್ಕೊಂಡು ನಾನಂತೂ ಗಿಚ್ಚದೀನಿ, ನೀವು ಮಸ್ತ್ ಅದಿರಿ ಅಂತ ತಿಳ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತಿನ ವ್ಲಾಗ್ ಒಳಗೆ ಏನಪ್ಪ ಅಂತಂದ್ರೆ ನಮ್ಮೂರ ಗುಡ್ಡ. ನಮ್ಮೂರ ಗುಡ್ಡ ಅಂದ್ರೆ ಹೆವಿ ಫೇಮಸ್ ಐತ್ರಿ. ಯಾಕಂದ್ರೆ ಧಾರವಾಡದ ನೇಚರ್ ಗೀಚರ್ ಎಲ್ಲ ಇಲ್ಲೇ ನೋಡಕ್ಕೆ ಸಿಗ್ತೈತಿ. ಆದ್ರೆ ಪ್ಲೇಸ್ ಯಾರು ಎಕ್ಸ್ಪ್ಲೋರ್ ಮಾಡಿಲ್ಲ, ಯಾಕಂದ್ರೆ ಅಲ್ಲಿ ದಾರಿ ಇಲ್ಲ. ಮತ್ತು ಕಾಲ್ನಡಿಗೆ ದಾರಿ ಐತಿ, ಅದು ನಾಗಲಾಮಿ ತನಕ ಅಷ್ಟೇ ಐತ್ರಿ. ನಾಗಲಾಮಿಗೆ ಹೋಗ್ಬೇಕಂದ್ರೆ ಸುತ್ತ ಹೊಡೆದ 22 ಕಿಲೋಮೀಟ್ರ್ ಹೋಗ್ಬೇಕು. ಹಿಂಗೆ ಹೋದ್ರೆ ಬರೀ ಜಸ್ಟ್ ಒಂದು 15 ಕಿಲೋಮೀಟ್ರ್. ಅದನ್ನೇನು ಪ್ಲೇಸ್ ಮುಂದಿನ ಸಲಕ್ಕೆ ಎಕ್ಸ್ಪ್ಲೋರ್ ಮಾಡ್ತೇನೆ. ನೀವೇನಾರ ಕಾಮೆಂಟ್ ಮಾಡಿದ್ರೆ ಇದೊಂದು ಈ ವಿಡಿಯೋ ಒಂದು ಮಿನಿಮಮ್ ಒಂದು 10K reach ಆತಂದ್ರೆ ಅದನ್ನು ಪ್ಲೇಸ್ ಎಕ್ಸ್ಪ್ಲೋರ್ ಮಾಡ್ತೇನೆ. ನಮ್ಮೂರ ಗುಡ್ಡಕ್ಕೆ ಸ್ವಾಗತ ರೀ.
ನಮಗೆ ಬರೇ ನಮ್ಮ ಊರಾಗಿನ ಕಸಾನ ಕಾಣ್ತೈತೆ ನೋಡ್ರಿ ನೇಚರ್ ಬಿಟ್ಟು. ಇವತ್ತಿನ ಈ ವಿಡಿಯೋ ಒಳಗೆ ಒಂದು ಪ್ಲೇಸ್ ಎಕ್ಸ್ಪ್ಲೋರ್ ಮಾಡಕ್ಕೆ ಹೋಗ್ಬೇಕಂತಿದ್ದೆ. ಇಲ್ಲಿ ಪೂರ ಔಟ್ಫಿಟ್ ರೆಡಿ ಮಾಡ್ಕೊಂಡಿದ್ದೆ ಮೌಂಟದ್ದು. ಯಾಕೋ ಬೆಲ್ಟ್ ಹಾಕಕ್ಕೆ ಒಂಥರ ಬ್ಯಾಡ್ ಫೀಲ್ ಆತ, ಯಾಕಂದ್ರೆ ಸ್ವಲ್ಪ ಜಗ್ಗ್ಯಾಡ ಅಂತಿತ್ತದ, ಎಲ್ಲಿ ವಯರ್ ಹರಿದು ಹೋಗಿದ್ದಿತ್ತು ಅಂತೇಳಿ ಮೈಕಿಂದ ಸೆಟಪ್ ಮಾಡೀನಿ ರೀ ನೋಡ್ರಿ. ಇವತ್ತಿನ ಈ ವಿಡಿಯೋ ಒಳಗೆ ಶೈನ್ ತೊಗೊಂಬಂದೇನಿ 135 ಅಪ್ಪಾರ್ದಿದ್ದು ಗಾಡಿ ಅಪ್ಪಾರ್ ತೊಗೊಂಬಂದಿನಿ. ಅವ್ರ ಕೆಲ್ಸಕ್ಕೆ ಹೋಗೋಕ್ಕಿಂತ ಮೊದಲು ಒಂದು ಪ್ಲೇಸ್ ಎಕ್ಸ್ಪ್ಲೋರ್ ಮಾಡೋದಿತ್ತು ನೋಡ್ರಿ. ಇಲ್ಲಿ ಹೆವಿ ಕಸ ಹೋಗೋದಾರ. ಇಲ್ಲಿ ಮುಮ್ಮಿಗಟ್ಟಿ ಕರ್ಲಾನಿ ಕಡೆ ಯಾರು ಅಣ್ಣಗಳು ಹಿರಿಯರಿದ್ರೆ ಒಂದ್ ಸ್ವಲ್ಪ ಬಂದು ನೋಡ್ರಿ. ಇಲ್ಲಿಯೂ ಸಿಕ್ಕಾಪಟ್ಟೆ ನಾಯಿಗಳು ಜಗ್ಗಾಡ ಅಂತಾವ ಚೀಲಗಳನ್ನ. ನಾನೇನಾದರೂ ಬ್ಯಾಡ ಬಿಡ್ರಿ ಹೋಗ್ಲಿ, ಮತ್ತು ದೊಡ್ಡ ದೊಡ್ಡವರು ಮಾತಕ್ಕ ಅವು ಬೇಡ. ನಾನೇನಾದರೂ ಪಂಚಾಯತಿ ಮೆಂಬರ್ ಆಗಿದ್ದೆ ಅಂದ್ರೆ ಇದನ್ನೆಲ್ಲ ಕ್ಲೀನ್ ಮಾಡಿಬಿಡ್ತಿದ್ದೆ ನಾ ಹೇಳ್ಗಳೇನ. ಬ್ಯಾಡ ಬಿಡ್ರಿ, ಅವು ನೀರು ಹತ್ತಾವಂತಂತಾರೆ, ನೀನು ಅದನ್ನ ಮಾಡ್ತಿತ್ತಗೋಪ್ಪ ಅಂತಾರವ್ರು. ನೀ ಆಗಿದ್ರೆ ಏನು ಸುದ್ದಳ್ ಗೊದ್ದ, ನೀನು ಅದನ್ನ ಮಾಡ್ತಿ ಅಂತಾರವ್ರು. ಹಾ, ಫುಲ್ ಹೆವಿ ಎಲ್ಲ ಫುಲ್ ರನ್ನಿಂಗ್ ಹೋಗಿ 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 ಹೊಂಟ ಕ್ಯಾಸ್ ಹೊಳ್ಳಿ ಬಂದಾಳತ್ತಾರ್ರಿ. ಅವನು ನಾವೇ ಏನೋ ಜ್ವೈ ಏನೋ ಅಂತಿದ್ವಿ ಮನ್ಯಾಗ. ಇವತ್ತು ಏನು ತಿಳಿತೋ ಏನೋ ಗೊತ್ತಿಲ್ಲ, ಫುಲ್ ಜೋಶ್ ಒಳಗೆ ಮೋಟೋ ಲಾಗ್ ಮಾಡ ಅಂತೀನಿ. ನಮ್ಮ ಕಬಡ್ಡಿ ಹುಡುಗರು ಬೇಟಕ್ಕಾರಿಗೆ 100% ಒಂದು ಆತ, 100% ಅನ್ನೋದು ಒಂದು ಆತು ನೋಡ್ರಿ.
ಇನ್ನು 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 ಏನೋ ಬೇಕಣ, ಇಲ್ಲ ಬೇಕು.
ಇದು ಸರಿಯಾಗ್ಲಿಲ್ವೇ?
ಇವಾಗ ಸೆಟಪ್ ಕರೆಕ್ಟ್ ಆತು ನೋಡ್ರಿ. ಇನ್ಕತಕ ಮಾತಾಡಿದ್ದ ತಗೋ ಅದು ಬಂದು ಬೀಳಾಕತೈತಿ. ಒಂದು ನಮ್ಮೂರು ಗುಡ್ಡದ ನೇಚರ್ ವ್ಯೂ ತೋರ್ಸಾಕ ಹೊಂಟೇನಿ ನಿಮ್ಗೆ ಇವತ್ತು. ಬರ್ರಿ ಹೋಗುನು.
ನೋಡ್ರಿ, ಇದೆಲ್ಲ ಗುಡ್ಡದ ದಾರಿ. ಅಲ್ಲಿಯೂ ಕಾಂಕ್ರೀಟ್ ಹಾಕಿದ್ರು ಒಂದು 10 ವರ್ಷದ ಹಿಂದೆ. ಎಲ್ಲ ತೆಗೆದು ಡಾಂಬರ್ ಹಾಕಿದಾರು, ಡಾಂಬರು ಕಿತ್ತು ಹೋಗೈತ್ರಿ ಗಾಡಿ ಓಡಾಡೋ ಕಡ್ತಕ್ಕ. ನೋಡ್ರಿ, ನೀರು ತುಂಬಿಸ್ತೇವಲ್ಲ, ಆಯಿಲ್ಸ್ ನೀರು, ಆ ಕಂಪ್ನಿ ರೀ ಅದು. ನೋಡ್ರಿ, ನಿಮ್ಗೇನು ಅಲ್ಲಿ ಕಾಣಿಸಾಕತೈತಲ್ಲ, ಅದು ಬ್ಯಾರಲ್ ಕಂಪ್ನಿ ರೀ. ಬ್ಯಾರಲ್ ರೆಡಿ ಆಕಾವಲ್ಲ, JSW sub company ಅಂತಾರಲ್ಲ, ಅದು JSWದು ಅದು. ನೋಡ್ರಿ, ಅಲ್ಲಿ ಆಯಿಲ್ ಸತ ತುಂಬ್ತಾರ ಅದ್ರೊಳಗೆ. ಇಲ್ಲಿ ಜಸ್ಟ್ ಬ್ಯಾರಲ್ ಅಷ್ಟೇ ಮ್ಯಾನುಫ್ಯಾಕ್ಚರ್ ಆಕೈತೆ. ಫುಲ್ ಹೆವಿ ನೇಚರ್ ಒಳಗೆ ಹೊಂಟೇವಿ. ನೋಡ್ರಿ, ನಮ್ಮ ಶೈನ್ ಹೆಂಗೈತಿ. ಅಪ್ಪಾರ್ದಿದ್ ಗಾಡಿ 135 CC. ಬೇಕಾದಂಗೆ ಹಾಕಿ ಕೊಡಿರಿ. ಏನದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಒಂಥರ ರಥ ಇದ್ದಂಗೆ. ಬೇಕಾದಂಗೆ ಹಾಕಿಡ್ರಿ. 1 ಲೀಟ್ರಿಗೆ ಬೇಕಾದಂಗೆ 80-90 ಕಿಲೋಮೀಟ್ರ್ ಹೊಕ್ಕೈತೆ ಅನ್ನೋದಿಲ್ಲ, ಒಂದು 70 ಕಿಲೋಮೀಟ್ರ್ ಆದ್ರೂ ಹೊಕ್ಕೈತಿ. ದೊಡ್ಡ ಗಾಡಿ ಹೊಕ್ಕಾವೇನ್ರಿ ಹಂಗೆ? ಹೋಗೋದಿಲ್ಲ. ಆಹಾ, ವ್ಯೂ ನೋಡ್ರಿ ಹೆಂಗೆ ಕಾಣಂತೈತಿ. ಎಲ್ಲ ಇಂಡಸ್ಟ್ರಿಯಲ್ ಏರಿಯಾ ಬಂದು ಸಣ್ಣಗ ಹೊಲ ಎಲ್ಲ ಕಡೆ ಆಗತ್ತಾರ. ಹೆವಿ ಬೇಜಾರಾಕೈತಿ ಒಂದೊಂದು ಟೈಮ್, ಏನು ಮಾಡೋಕ್ಕಾಗೋದಿಲ್ಲ. ಮತ್ತು ಡೆವಲಪ್ಮೆಂಟ್ ಆಗತೈತಲ್ಲ, ಡೆವಲಪ್ಮೆಂಟ್ ಏರಿಯಾ ಅಂತಿದೆ. ಇವೇನು ಮಾಡಂತಾವ? ಇದೊಂದು ಮಲ್ಕೊಂಡೈತಿ. ಅವೆರಡು ಬೆಳಗ್ಗೆ ಬೆಳಗ್ಗೆ ಎದ್ದು ಚಲಾಟಕ್ಕೆ ಬಿದ್ದಾವು. ಬರ್ರಿ, ಕರೆಕ್ಟ್ 6:30ಗೆ ವ್ಯೂ ತೋರ್ಸಂತೀನಿ ನಿಮ್ಗೆ. ಈಗ ಸದ್ಯ ಮಟ್ಟಿಗೆ ಕರೆಕ್ಟ್ 6:30 ಆಗೈತಿ. 6:30 ಆದಿಂದ ಮತ್ತೊಳ್ಳೆ ನಾನು ಜಲ್ದಿ ಎದ್ದ ಈ ವ್ಯೂ ಎಕ್ಸ್ಪ್ಲೋರ್ ಮಾಡ್ಬೇಕಂತ ಕೆಲಸ ಹೊಂಟೀನಿ ರೀ ಬೈಕ್ನ್ಯಾಗ. ಮತ್ತೇನ್ರಿ ಫ್ಯಾಮಿಲಿ? ಹೌದು, ನಮಸ್ಕಾರ ದೇವರು ಅಂತಾರೆ. ನಾವು ನಮ್ಮ ಅಭಿಮಾನಿಗಳು ಅಲ್ಲ, ನಮ್ಮ ಸಬ್ಸ್ಕ್ರೈಬರ್ಸಿಗೆ ನನ್ನ ಫ್ಯಾಮಿಲಿ ಟೈಪ್ ನೋಡ್ತೇನೆ ನಾನು. ಅದ್ರ ಸಂಬಂಧ ಫ್ಯಾಮಿಲಿ ಅಂತ ಹೇಳಿ ಕೆಲ್ಸ ಕರೀದು. ನಮಸ್ಕಾರ ರೀ ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ನಾನಂತೂ ಮಸ್ತ್ ಅದೀನಿ, ನೀವು ಮಸ್ತ್ ಅದಿರಿ ಅಂತ ಕೆಲಸ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ ಅಂತೇಳಿ ಸ್ಟಾರ್ಟಪ್ ತೊಗೊಂಡು ನಾನು ಸ್ಟಾರ್ಟಪ್ ಮಾಡೋದ್ರಿ. ಮತ್ತೊಳ್ಳೆ ನನ್ನ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮತ್ತು ಶೇರ್ ನೀವು ಮಾಡ್ಬೇಕು. ಇನ್ಸ್ಟಾಗ್ರಾಮ್ ಅಂತೂ ಪ್ರಾಬ್ಲಮ್ ಆಗೈತಿ, ಡಿಸೆಂಬರ್ ತನಕನೂ ಇನ್ಸ್ಟಾಗ್ರಾಮ್ ಓಪನ್ ಆಗೋದಿಲ್ಲ. ಯುನಿಟ್ರೆಡೆಟ್ ಕಂಪ್ನಿ ಇಲ್ಲೈತಿ ನೋಡ್ರಿ. ನೋಡ್ರಿ, ನಮ್ಮ ರೈತರ ಇಲ್ಲೂ ನಮ್ಮ ಊರವ್ರೆ ಇವ್ರು. ಫುಲ್ ರಾಶಿ ಮಾಡಿ ಅದು ಫುಲ್ ಪ್ಯಾಕಪ್ ಮಾಡಿಬಿಟ್ರ. ಹಂಗೈತೆ ನೋಡ್ರಿ, ಫುಲ್ ಪ್ಯಾಕಪ್ ಮಾಡಿದಾರೆ. ಏನು ಅದಕ್ಕೆ ಇಬ್ಬನಿ ಅದ ಇದು ಬೀಳ್ಬಾರ್ದಂತ. ಇಲ್ಲಿಗೆ ರೋಡ್ ಎಂಡ್ ಆಗೈತಿ. ಎರಡು ರೋಡ್ ಸಿಗ್ತಾವೆ ನಮಗೆ ಇಲ್ಲಿಂದ ಇಲ್ಲಿಗೆ ಹೋಗಾಕ. ಯಾವ್ದು ಚಾಯ್ಸ್ ಮಾಡೋಣ? ಒಂದು, ಎರಡು, ಮೂರು, ನಾಲ್ಕು. ನನಗೆ ಈ ಕಡೆಯಿಂದ ವ್ಯೂ ಬೇಕಾಗೈತಿ. ನಾನು ಸಣ್ಣಾಗಿರ್ತಾಗಿಂದ ನೋಡಿದ್ದು ಈ ಕಡೆಯಿಂದ. ನಮ್ಮ ಅವ್ವಾರು ಕಟ್ಟಿಗೆ ಆರ್ಸಾಕ ಬರ್ತಿದ್ರು ರೀ. ಅವಾಗ ಕಟ್ಟಿಗೆ, ಒಣ ಕಟ್ಟಿಗೆ ಇಲ್ಲಿ ತರಾಕ ಬರ್ತಿದ್ವಿ. ಈಗೆಲ್ಲ ಸ್ಟ್ರಿಕ್ಟ್ ಆಗೈತಿ ಪೂರ. ಇತ್ತಾಗ ಹೋದ್ರೂ ನಾಂಗ್ಲಾಮಿ ಬರ್ತೈತಿ. ಇದು ಕಚ್ಚಾ ರೋಡ್ ಪೂರ ಹಾಳಾಗೈತಿ. ಈ ಕಡೆ ಒಮ್ಮೆ ಟ್ರೈ ಮಾಡೋಣ. ನನಗೆ ಸ್ವಲ್ಪ ಗೊತ್ತಿದ್ದು ಜಾಗಗಳದಾವ, ಹೋಗೋಣ ಬರ್ರಿ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ನೋಡ್ರಿ ಫ್ಯಾಮಿಲಿ, ಅಲ್ಲೊಂದು ಗುಂಪು ಮಾಡಿದಾರ, ಅಲ್ಲೊಂದು ಅಲ್ಲೊಂದು ಇಲ್ಲೊಂದು ಇಲ್ಲೊಂದು. ನಮ್ಮ ರೈತರ ಇಬ್ಬನಿ ಬೀಳಾದೈತಲ್ಲ, ಫುಲ್ ಪ್ಯಾಕ್ ಮಾಡಿದಾರ. ಮೇ ಬಿ ಮೆಕ್ಕೆಜೋಳ ಇರ್ಬೇಕವ. ತೆಗೆದಂತೂ ನೋಡೋದಿಲ್ಲ, ಯಾಕಂದ್ರೆ ಹಾಳಾಗ್ಬಿಡ್ತೈತಿ. ಒಂದು ಕಡೆಯಿಂದ ನರ ಮಾತಂದ್ರೆ ಪೂರ ಎಲ್ಲ ಹೋಗ್ಬಿಡ್ತೈತಿ. ಫುಲ್ ಹೆವಿ ನೋಡ್ರಿ ನಮ್ಮ ರೈತರು ಭಾಳ ಕಷ್ಟಪಡ್ತಾರು. ಮಧ್ಯವರ್ತಿಗಳಿಂದ ಅಲ್ಲೇಟ ಶೋಷಣೆ ಪಟ್ಟ ಫಸ್ಟ್ ಕೆಲಸ ಮಾಡುವ ಕೆಲಸಗಾರ ಕಡೆಯಿಂದ ಸ್ವಲ್ಪ ಇದನ್ನು ಮಾಡಿ ಕಷ್ಟ ಉಂಡು ಹೆಂಗೋ ಅಲ್ಪ ಸ್ವಲ್ಪ ಉಳಿಸ್ಕೊಂಡು ಕೆಲಸ ಜೀವನ ಮಾಡಂತಾರೆ ಭಾಳ ಮಂದಿ. ಅದನ್ನ ಬಿಟ್ಟ ಬಿಟ್ರೆ ಅಂದ್ರೆ ನಮ್ಮ ನಿಮ್ಮಂಥವ್ರ ಏನು ತಿನ್ನೋದ್ರಿ ಹೊಟ್ಟಿಗೆ? ಏನು ತಿನ್ನೋಕ್ಕಾಗೋದಿಲ್ಲ. ನೋಡ್ರಿ, ಅಲ್ಲೇ ಗೊಂಜಾಳ ಕಟಾವು ಮಾಡಿದಾರೆ. ಇಲ್ಲೇ ಪೂರ ಅವ್ನ ತಂದು ಇದು ಮಾಡಿದಾರೆ, ಮಷೀನಿಗೆ ಹಾಕಿ ಎಲ್ಲ ಪೂರ ಸೆಟಪ್ ಮಾಡ್ಕೊಂಡ್ರ. ಇನ್ನೇನು ಅವನ್ನ ಚೀಲದಾಗ ತುಂಬಿಸಿ ಕ್ಯಾಸ ಸೀದಾ ಇದಕ್ಕೆ ಒಯ್ಯೋದು ಮಾರ್ಕೆಟಿಗೆ. ಮಾರ್ಕೆಟ್ನಾಗ ಏನು ರೇಟ್ ಸಿಗ್ತೈತಲ್ಲ ಅದಕ್ಕೆ ಮಾರಿಬಿಡೋದು. ನೋಡ್ರಿ, ನಿನ್ನೆ ಮಲ್ಕೊಂಡಾಗ ಈ ಕಾನ್ಸೆಪ್ಟ್ ತಲೆಯಾಗ ಬಂತ, ನಮ್ಮೂರು ಅನ್ನೋ ಲಾಗ ಮುಂದೊಂದು ದಿನ ಮಾಡ್ತೀನಿ. ಈಗ ನಮ್ಮೂರ ಗುಡ್ಡ ಎಕ್ಸ್ಪ್ಲೋರ್ ಮಾಡಕ್ಕೆ ಬಂದೀನಿ ರೀ. ನಮ್ಮೂರ ಗುಡ್ಡದ ಮೇಲೆ ಎಷ್ಟು ರೆಸ್ಪೆಕ್ಟ್ ಐತಂದ್ರೆ ಅದ ನಮಗೆ ನಮ್ಮ ಊರಿನೆಲ್ಲ ಉಳಿಸಿದ್ದು. ಯಾಕಂದ್ರೆ ಹೆವಿ ರೈನ್ ಬಂದ್ರೂ ಏನೋ ಒಂಥರ ಸ್ಟಾಪ್ ಮಾಡ್ತೈತಿ ನಮಗೆ. ಹೆವಿ ರೈನ್ ಬಂದ್ರೂ ಯಾವುದೇ ಥರದ್ದು ಇದಿಲ್ಲ, ಕಷ್ಟ ಇಲ್ಲ, ಸಮಸ್ಯೆ ಇಲ್ಲ, ಪ್ರಾಬ್ಲಮ್ ಇಲ್ಲ. ಮತ್ತು ಮನೆ ತುಂಬುದು, ಮನೆ ಮುಳುಗುದು, ಊರು ಮುಳುಗುದು ಅಂಥದ್ದು ಏನಾಗೋದಿಲ್ಲ. ಯಾಕಂದ್ರೆ ಈ ಗುಡ್ಡದ ಹೆಲ್ಪ್ ಐತಿನಿ ನಮಗೆ. ನೋಡ್ರಿ, ಇವಾಗ ಅಲ್ಲೆತ ಫ್ಯಾಕ್ಟ್ರಿ ಕಾಣತೈತೆ ಬ್ಲೂ ಕಲರ್, ಅಲ್ಲೇ ಇದು ಒಂದು ಇಂಡಸ್ಟ್ರಿ ಅಲ್ರಿ. ಮತ್ತು ಒಳ್ಳೆ ಅಲ್ಲೇ ಇದು ಎಂಡ್ ಪಾಯಿಂಟ್, ನಮ್ಮ ಊರು ಎಂಡ್ ಪಾಯಿಂಟ್. ಇಲ್ಲಿಂದ ಒಂದು ಪ್ಲೇಸ್ ಎಕ್ಸ್ಪ್ಲೋರ್ ಮಾಡಕ್ಕೆ ಹೊಂಟೀನಿ, ಬರ್ರಿ ಹೋಗೋಣ. ನೋಡ್ರಿ, ಇವೇನಿವೆ ನಾಯಿ ಕೊಡೆ, ಬೀಸ್ಟ್ ನಾಯಿ ಕೊಡೆ. ಇವು ಯಾವ ಥರದ್ದು, ಇವು ಯಾವ ಜಾತಿದು ಗೊತ್ತಿಲ್ಲ ನಂಗೆ. ಕೊಳೆತ ಜಾಗದಾಗ ಇವ ಬೆಳಿತಾವಂತ ಕೆಲಸ ಅನ್ಕೊಂಡಿನಿ. ಇಲ್ಲಿ ಗುಡ್ಡದಾಗ ಏನೇನೇನೇನ ಒಂದು ವೆರೈಟಿ ಹಣ್ಣು ಮತ್ತು ನೋಡ್ರಿ ಇಲ್ಲಿ ಬೆಟ್ಟದ ಹೂವುಗಳು, ವೆರೈಟಿ ವೆರೈಟಿ ಹೂವುಗಳು ಸಿಗ್ತಾವೆ ನಿಮ್ಗೆ. ನಮ್ಮ ಊರು ಗುಡ್ಡ ಅಂದ್ರೆ ಹೆವಿ ಐತಿ. ಎಕ್ಸ್ಪ್ಲೋರ್ ಮಾಡಕ್ಕಂತೂ ಭಾಳ ಅಂದ್ರೆ ಭಾಳ ಟೈಮ್ ಹಿಡಿಯತೈತಿ. ಒಂದು 15 ನಿಮಿಷದೊಳಗೆ ಮುಗಿಸ್ಬೇಕಂತ ಐತಿ ಈ ವ್ಲಾಗ. ಮುಗ್ಸೋಣ್ರಿ. ಈ ವ್ಲಾಗ್ ಒಳಗೆ ಫಸ್ಟ್ ನನಗೆ ಕಂಡಿದ್ದಂದ್ರೆ ಇದು ಏನ್ರಿ ಅದು ನಾಯಿ ಕುಡಿ ಅಂತಾರಲ್ಲ, ನೀವೇನಂತೀರಿ ಮಶ್ರೂಮ್. ಆ ಮಶ್ರೂಮ್ ಬೇರೆ, ಬಟ್ ಈ ಮಶ್ರೂಮ್ ನೋಡ್ರಿ ಹೆಂಗೈತಿ. ಇದ್ಯಾ ಜಾತಿ ಗೊತ್ತಿಲ್ಲ. ಇದು ಬೆಟ್ಟದ ಹೂವು ನಿಮಗೆ ಫಸ್ಟ್ ಸಿಗಂತಾವು. ಫಸ್ಟ್ ವ್ಯೂ ಒಳಗೆ ಅದೃಷ್ಟ ಮಾಡಿರಿ ನೀವು. ಕೊಳೆತ ಜಾಗದಾಗ ಬೆಳಿತಾವಂತಾರ ನೋಡ್ರಿ ಇಲ್ಲಿ. ಅದೇ ರೀತಿ ಅದೇ ಜಾತಿದ ಐತಿ ರೀ ಇದು. ಇದ್ರ ಎಲಿ ಈ ಪರಿ ಇದು ಹಿಂಗೈತಿ, ಸ್ಟಾರ್ದ ಐತೆ. ಇದು ಯಾವ ನಾಯಿ ಕೂಡ ನನಗಂತೂ ಗೊತ್ತಿಲ್ಲ, ನೀವು ಕಾಮೆಂಟ್ ಮಾಡಿರಿ ನೋಡೋಣ. ಮಲೆನಾಡು ಕಡೆ ಇದ್ದವ್ರಿಗೆ ಗೊತ್ತಾಕೈತಿ. ನೋಡ್ರಿ, ನನ್ನ ಪೂರ ಸೆಟಪ್ ರೆಡಿ ಆಗೈತಿ. ಮತ್ತು ಒಳ್ಳೆ ಒಂದು ಪ್ಲೇಸ್ ತೋರ್ಸಾಕ ಹೊಂಟೀನಿ ನಿಮ್ಗೆ ವ್ಯೂ. ಅದನ್ನ ನೋಡಿದೀವಿ ಅಂದ್ರೆ ಸೀದಾ ಮನೆಗೆ. ನೋಡ್ರಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ ಪೂರ ಕಲ್ಸ ಬಲ್ಸ. ಒಂದು 5 ನಿಮಿಷನಾಗ ರೆಡಿಯಾಗಿ ಎದ್ದು ಬಂದ ನೀವು ಓಡೆ ನಿಮಗೋಸ್ಕರ ರೀ. ಈ ಮೌಂಟ್ ಸೆಟಪ್ ಭಾಳ ಅಂದ್ರೆ ಭಾಳ ತಲೆ ಕೆಡ್ಸೈತಿ ರೀ ಒಮ್ಮೊಮ್ಮೆ. ಎರಡನೇ ಮಾಡೋಕ್ಕಾಗೋದಿಲ್ಲ, ಏನ್ರಿ ಅದ ಏನು ಮಾಡೋಕ್ಕಾಗೋದಿಲ್ಲ.
ಈ ತಂಡ್ಯಾಗ ಏನೇನಾರ ಒಂದು ಮಾತಾಡಂತೇನೆ, ಅದ್ರಾಗ ಚಡ್ಡಿ ಒಳಗೆ ಬಂದ್ಬಿಟ್ಟು ನೋಡ್ರಿ ಇಲ್ಲಿ. ನೋಡ್ರಿ ಹೆಂಗೈತಿ, ಫುಲ್ ಸೈಕ್ ಐತಿ. ದಾರಿ ಎಲ್ಲಿ ತನಕ ಹೋಕೈತೆ ಅಲ್ಲಿ ತನಕ ಎಕ್ಸ್ಪ್ಲೋರ್ ಮಾಡ್ತೇನೆ ನೋಡ್ರಿ. ಏನು ನೋಡ್ರಿ ನೋಡ್ರಿ ಅನ್ನೋದು ಆಗೈತಿ. ಕರೆಕ್ಟ್ ಒಂದು ಸಲ ನೋಡ್ರಿ ಅಂತ ನಾನು ವಿಡಿಯೋ ಎಕ್ಸ್ಪ್ಲೋರ್ ಮಾಡಂತಿಲ್ಲ, ಅದನ್ನು ಮಾತಾಡಿದ್ದ ಮಾತಾಡೋದಾಗೈತಿ ನೋಡ್ರಿ. ಬೆಳಗಿನ ಆ ಗಿಜಿ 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 ಅಂತಿರ್ತೈತಿ ರೀ ಅವನವ್ನ ಸಿಟಿ. ಇಂಥ ಜಾಗದೊಳಗೆ ಬಂದು ಅವನವನ ಫೀಲ್ ಮಾಡಾಕತ್ತಾರ, ಅದು ಇದ ಫೀಲ ಬೇಡ ರೀ, ನೆಕ್ಸ್ಟ್ ಲೆವೆಲ್ ಇರ್ತೈತಿ ಸೈಕ್. ಏ ಏ ಏ ಏ ಏ ದಾರಿ ಹರ್ಕೊಂಬರ್ಕ ಐತಿ. ಮತ್ತು ಇನ್ನೊಂದು ದುರಾದೃಷ್ಟ ಏನಪ್ಪ ಅಂತಂದ್ರೆ ನಮ್ಮ ಗಾಡಿ ಪಂಚರ್ ಆಗ್ಬಾರ್ದು ಇಂಥ ಲೈನ್ ಒಳಗೆ. ಅಯ್ಯೋ ಏನೋ ಬಂದು ಸಿಕ್ಕೊಂತೆ ಹೆಲ್ಮೆಟ್ದಾಗ. ನೋಡ್ರಿ ಹೆಂಗೈತಿ ಪ್ಲೇಸ್. ಬೆಳಗ್ಗೆ ಬೆಳಗ್ಗೆ ಎದ್ದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸರ್ಗಳು ಇರ್ತಾರೆ, ಫಾರ್ ಎವರ್ ರೆಸ್ಪೆಕ್ಟ್. ಯಾಕಂದ್ರೆ ನನ್ನ ಫ್ರೆಂಡ್ಸ್ 6 ಮಂದಿ ಅದಾರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಳಗೆ. ಹೋಗಾಕ ನಿನಗೇನಾಗೈತೆ ದಾಡಿ ಅಂತಂದ್ರೆ ನಂದು ಫಿಸಿಕಲ್ ಪಾಸ್ ರೀ. ಏನು ಮಾಡೋದು, ಮೆರಿಟ್ ಅಂತ ಇರ್ತೈತಲ್ಲ, ಆ ಮೆರಿಟ್ನ್ಯಾಗ ಹೋತ. ಎಕ್ಸಾಮ್ ಆದ್ಮೇಲೆ ಮೆರಿಟ್ ಇರ್ತೈತಲ್ಲ, ಮೆರಿಟ್ನ್ಯಾಗ ಹೋತ್. ಹಾಂ, ಪೂರ ನೋಡ್ರಿ ಇಲ್ಲಿ ಡೌನಲ್ಲಿ ಹೆಂಗೈತಿ. ಸನೇದ್ರಾಗ ಯಾವ ಗಾಡಿನೂ ಬಂದಿಲ್ಲ ಅಂತ ಕಾಣಿಸ್ತೈತಿ. ನಾವು ಫಸ್ಟ್ ಹೋಗೋದು ಈಗ ಅಲ್ಲೇ. ಹಾಂ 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 ತಡೀರಿ, ಸ್ಟಾಪ್ ಮಾಡೋಣ. ವಿಡಿಯೋ ಶೂಟ್ ಹೆಂಗಾಗೈತೆ ನೋಡೋಣ ಒಂದು ರೌಂಡ್.
2 hours later.
View ಎಷ್ಟು ಸಖತ್ತಾಗೈತಿ. ಅದು ನಿರ್ಜನ ಪ್ರದೇಶ ಒಳಗೆ ಅಂತಾರಲ್ಲ ಹಂಗೆ. ಸೈಲೆಂಟಾಗಿ ಕೇಳ್ರಿ ಪಕ್ಷಿಗಳು ಹೆಂಗೆ ಒದರ್ತಾವ ನೋಡ್ರಿ. ನಿಮ್ಗೆ ಟ್ರೈನ್ ಶಬ್ದನೂ ಕೇಳ್ಸಾತಿರ್ಬೇಕು, ಟ್ರೈನ್ ಇಲ್ಲೇ ಪಾಸ್ ಐತ್ರಿ ಹಳಿ. ಇಷ್ಟೆಲ್ಲ
ಏನೋ ಒಂದು ಧೈರ್ಯ ಮಾಡಾಕತ್ತೀನಿ. ಇದಕ್ಕೆ ಹುಚ್ಚು ಸಾಹಸ ಅನ್ನೋದಿಲ್ಲ, ಯಾಕಂದ್ರೆ ಇಲ್ಲಿ ಮಂದಿ ಉಲ್ವತ್ತ ಐತೆ ನೋಡ್ರಿ. ಅಲ್ಲಿ ಹೊಲ್ದಾಗ ಅದಾರ, ಇಲ್ಲಿ ಅದಾರ, ಫುಲ್ ಹೆವಿ ನೋಡ್ರಿ. ನಾವು ಆ ಮೇನ್ ವ್ಯೂ ಪಾಯಿಂಟಿಗೆ ಹೋಗಿ ಕ್ಯಾಸ ನಿಮಗೆ ಒಂದು ಪ್ಲೇಸ್ ಎಕ್ಸ್ಪ್ಲೋರ್ ಮಾಡ್ತೇನೆ. ಈ ಗಾಡಿ ಮೇಲೆ ಬರೀ ಫಾಲ್ತು ಮಾತಾಡೋದಾಕೈತಿ, ಅಲ್ಲಿ ಹೋದ್ಮೇಲೆ ನಿಮಗೆ ಇದು ಮಾಡ್ತೇನೆ. ಪೂರಾ ಏನೋ ಡೌನಲ್ಲಿ ಐತ್ರಿ, ಆ ಡೌನಲ್ಲಿ ಒಂದು ದಾಟಿ ಅಪ್ಪ ಏರಿದೆ ಅಂದ್ರೆ ಆ ಪ್ಲೇಸ್ ಸಿಗ್ತೈತಿ. ಏನೋ ಕಣ್ಣಾಗ ಏನೇನೇನೇನೇನ ಸಿಕ್ವಾಗತ್ತಾವ್ರಿಪ್ಪ. ತಗೋ, ಇಲ್ಲಿ ಯಾರು ಬಂದೇ ಇಲ್ಲ ಅಂತ ಕಾಣಿಸ್ತೈತಿ. ಅದಕ್ಕೆ ಇವು ಜಾಡ್ಬೋರ್ಡ್ ಗಿಡ್ಬೋರ್ಡ್ ಎಲ್ಲ ನನಗೆ ಹತ್ತಾಗತ್ತಾವು ನಾವು. ಹೌದು, ಪ್ಯೂರ್ ಧಾರವಾಡ ಭಾಷೆ ಮಾತಾಡಂಗಿಲ್ಲ ರೀ, ಯಾಕಂದ್ರೆ ನಾನು ಹಳ್ಳಿ ಅವ, ಧಾರವಾಡ ಅಂತಲ್ಲೇ ಒಂದು ಹಳ್ಳಿ ರೀ ನಮ್ದು. ಅದು ಧಾರವಾಡ, ಧಾರವಾಡ ನಿಯರ್ ಮುಮ್ಮಿಗಟ್ಟಿ ಅಂತೇಳಿ. ಮುಮ್ಮಿಗಟ್ಟಿಯಿಂದ ನಾನು ಈಗ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡಂತಿದ್ದೆ. ಅಯ್ಯೋ ಗಿಡ ಅಡ್ಡಾಗೈತಿ, ಏನಾಗೈತಪ್ಪ ಸಮಸ್ಯೆ ಇದು.
ಬರ್ರಿ, ಆ ಪ್ಲೇಸಿಗೆ ಹೋಗಿ ನಿಮ್ಗೆ ಒಂದು ಇದನ್ನು ಮಾಡ್ತೇನೆ. ಪಕ್ಕ ಇಂಥ ಜಾಗದಾಗ ಹೋದ್ರೆ ಪಂಚರ್ ಗಿಂಚರ್ ಆದ್ರೆ ದುಗ್ಸಾಗಂತೂ ಸಾಧ್ಯ ಇಲ್ಲ ನನ್ನ ಕೈಲೇ. ಪೂರಾ ಡೌನಲ್ಲಿ ಐತಿ ನೋಡ್ರಿ. ಇದು ಡೌನಲ್ಲಿ ಇಳ್ದು ಏರಿದ್ರೆ ಮುಗೀತ. ನೆಕ್ಸ್ಟ್ ವಿಡಿಯೋದಾಗ ನಾನು ಟ್ರಕ್ಕಿಂಗ್ ಮತ್ತು ಹೊಳ್ಳಿ ನಾಗಲಾವಿಗೆ ಹೋಗ್ಬೇಕಂತೈತಿ. ನೀವು ಕಾಮೆಂಟ್ ಮಾಡ್ಬೇಕು ನನಗೆ. ಎಸ್ do bro, ಏನೋ ಒಂದು ಇಂಗ್ಲೀಷ್ನಾಗಾರ ಮಾಡಿರಿ, ಏನಾರ ಮಾಡಿರಿ. ಆ ಪ್ಲೇಸಿಗೆ ಬಂದೆ ನಾನು ಈಗ ಜಸ್ಟ್ ಅದನ್ನ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡ್ತೇನೆ ನೋಡ್ರಿ. ಈಗ ನೋಡಿ ಕ್ಯಾಸ ಸರ್ ರಿಟರ್ನ್ ಹೋಗ್ಬಿಡು. ಯಾಕೋ ನನಗೂ ಎದೆರಿಕ್ಕಿ ಬರತೈತಿ, ಡಗ್ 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 ಅನ್ನತೈತಿ. ಓ ಓ ಓ ನೋಡ್ರಿ ಅಪ್ಪ, ಯಾರು ಬಂದಿಲ್ಲ ಇಲ್ಲಿ. ನಾನು ಸಣ್ಣಾಗಿರ್ತಾಗ ಬಂದಿದ್ದೆ. ಅವಾಗಲೇ ಹೇಳಿದ್ನಲ್ಲ, ನಮ್ಮ ಅವ್ವಾರ ಇಲ್ಲಿ ಹಳ್ಳಿ ತವನಲ್ಲಿ ಹೆಂಗಂದ್ರೆ ಗ್ಯಾಸ್ ಯೂಸ್ ಮಾಡ್ತಿರ್ಕಿಲ್ರಿ ಅವಾಗ. ನಾವೆಲ್ಲ ಕಟ್ಗೆ ಒಲಿ ಒಳಗೆ ಊಟ ಮಾಡಿದ್ದೀವಿ. ಏನು ನಾ ಏನು ಅಂಥ ಪರಿ ಏನು ಓಲ್ಡ್ ಜನ್ರೇಷನ್ ಅಲ್ಲ. ಅವಾಗ ಕಟ್ಗೆ ಆರ್ಸಾಕ್ ಬರ್ತಿದ್ರು ನಮ್ಮ ಅವ್ವಾರ. ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಸ್ ಅವ್ರು ಒಮ್ಮೆ ನೋಡಿ ಕ್ಯಾಸ ಕಟ್ಟಿಗೆ ಹೊರಿ ಇಸ್ಕೊಂಡಿದ್ದೂ ಐತಿ ನಮ್ಮ ಕಡೆ. ಈ ಮೆಮೊರೀಸ್ ಇಂಥಲ್ಲೆಲ್ಲ ಇರ್ತೈತಿ ನೋಡ್ರಿ ಇಲ್ಲಿ. ಮತ್ತು ಅವಾಗ ಬಂದಿದ್ದ ನೆನಪು ಅದನ್ನು ಶೇರ್ ಮಾಡ್ಕೊಂಡೆ ನಿಮ್ಮ ಮುಂದೆ. ಇಲ್ಲಿ ಆನೆ ಅಡ್ಡಾಡಿದ್ದು ಇದ್ದು ರೀ ಹೆಜ್ಜೆ ಒನ್ ಟೈಮ್. ಇಲ್ಲೆಲ್ಲ ಅಡ್ಡಾಡಕ್ಕೆ ಬಿಡ್ತಿರ್ಕಿಲ್ಲ. ಇದೊಂದು ರೋಡ್ ಸೀದಾ ಅಲ್ಲೇ ಹೋಗೈತಿ, ಎಲ್ಲ ಮುಚ್ಚಿ ಹೋಗ್ಬಿಟ್ಟಾವ್ರಿ. ಮತ್ತು ನಮ್ಮ ಓಣಿ ಒಳಗೆ ಒಬ್ಬ ಅಣ್ಣ ಅದಾನ, ಅವ್ರ ಹೊಲಾನು ಇಲ್ಲೇ ಐತಿ ನೋಡ್ರಿ. ಇಲ್ಲೊಂದು ದಾರಿ ಹೋಗೈತಿ, ಇಲ್ಲೊಂದು ದಾರಿ ಐತಿ. ನಮ್ಮೂರು ಗುಡ್ಡ ಟ್ರಕ್ಕಿಂಗ್ ಮಾಡ್ಬೇಕಂದ್ರೆ ಇಲ್ಲಿ ಬರ್ರಿ. ಈ ಸಲ ನಾನು ಬೆಸ್ಟ್ ಧಾರವಾಡ. ನೀವೇನ್ರ ಧಾರವಾಡದಾಗ ಇದ್ದೀರಂದ್ರೆ, ಮೀನ್ಸ್ ಧಾರವಾಡದವ್ರು ಆಗಿದ್ರೆ, ಏನಾರ ಒಂದು ಪ್ಲೇಸ್ ಎಕ್ಸ್ಪ್ಲೋರ್ ಮಾಡೋದಿತ್ತಂದ್ರೆ ಮತ್ತು ಒಳ್ಳೆ ಟ್ರಕ್ಕಿಂಗ್ ಏರಿಯಾಗಳ್ನ ನೀ ನೋಡ್ಬೇಕಂತ ಇದ್ರೆ ಇಲ್ಲೊಮ್ಮೆ ಟ್ರಕ್ಕಿಂಗ್ ಮಾಡಿರಿ. ನಾನು ಬೆಸ್ಟ್ ಆಪ್ಷನ್ ಕೊಡ್ತೇನೆ. ಇಲ್ಲೊಮ್ಮೆ ಟ್ರಕ್ಕಿಂಗ್ ಮಾಡಿರಿ, ಇಲ್ಲಿ ಪ್ಲೇಸ್ನು ಎಕ್ಸ್ಪ್ಲೋರ್ ಮಾಡಿರಿ ಅಂತ ಕೇಳ್ಕೊತೇನೆ ನಾನು. ಯಾಕೆ ಇಲ್ಲಿ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡ್ಬೇಕಂತಂದ್ರೆ ಬೆಸ್ಟ್ ಐತಿ ವ್ಯೂ, ಹೆವಿ ಗಾಳಿ ಬೀಸೈತ್ರಿ ಇಲ್ಲಿ ನೋಡ್ರಿ ಗುಡ್ಡ. ಇಲ್ಲೆಲ್ಲ ಮನುಷ್ಯರು ಅವಾಗನ ಒತ್ತುವರಿ ಅಂತಾರಲ್ಲ, ಏನದ ಅಕ್ರಮ್ ಸಕ್ರಮ್, ಅಕ್ರಮ್ ಸಕ್ರಮ್ ಏರಿಯಾದೊಳಗೆ ಬಂದು ನಮ್ಮ ಏರಿಯಾ ನಮ್ಮ ಏರಿಯಾ ಅಂತ ಕೇಸ ಮಾವಿನ ಗಿಡ ಹಾಕೊಂಡಿದ್ದಿದೆಲ್ಲ ತೋಟ ಮಾಡ್ಕೊಂಡಾರ. ಕೆಲವೊಬ್ರು ಬೇಲಿ ಅಂತ ಹಾಕೊಂಡಾರ. ಹೋಗ್ಲಿ ಬಿಡ್ರಿ, ಇದೆಲ್ಲ ಪ್ಲೇಸ್ ಒಂದು ಕಡೆ ಹೊಕ್ಕೈತಿ ನೋಡ್ರಿ, ಹೆವಿ ಐತಿ. ನನಗಂತೂ ಭಾಳ ಇಷ್ಟ ಆತ ನೋಡ್ರಿ. ಅದೊಂದು ಗುಡ್ಡ ಗುಡ್ಡ ಅಲ್ಲಂತೂ ಯಾರು ರೀಚ್ ಆಗಿಲ್ಲ ಇದುವರೆಗೂ, ಹುಟ್ಟಿದಾಗಿಂದ ಹೇಳ್ತೇನೆ ನಾನು. ಅಲ್ಲಂತೂ ಯಾರಿಲ್ಲ, ಬುಡಕಟ್ಟು ಜನಾಂಗ ಸತ್ಯಕ್ಕೆ ಹೋಗಿಲ್ಲ ನೋಡ್ರಿ. ಟ್ರಕ್ಕಿಂಗ್ ಮಾಡೋರಿಗೆ ಬೆಸ್ಟ್ ಐಡಿಯಾ ಐತಿ. ಕಾಮೆಂಟ್ ಮಾಡಿರಿ, ನಾನು ಲೊಕೇಶನ್ ಕಳಿಸ್ಕೊಡ್ತೀನಿ. ಇಲ್ಲಿಂದ ಟ್ರಕ್ಕಿಂಗ್ ಸ್ಟಾರ್ಟ್ ಮಾಡಿದ್ರೆ ಬೆಸ್ಟ್ ಅವನವ್ನ ಫೀಲ್. ನಮ್ಮ ಧಾರವಾಡದೊಳಗೆ ಯಾರು ಟ್ರಕ್ಕಿಂಗ್ ಮಾಡಿರ್ಬಾರ್ದು ಅಂಥ ಟ್ರಕ್ಕಿಂಗ್ ಮಾಡ್ಕೊಂಡವ್ರಿ. ವ್ಯೂ ಮಾಡಿರಿ ಮತ್ತು ಒಳ್ಳೆ ಫೋಟೋ ಅಂತ ಹೊಡ್ಕೋರಿ. ನಾನು ಐಡಿಯಾ ಕೊಡ್ತೇನೆ ನಿಮ್ಗೆ. ನೋಡ್ರಿ ಫ್ಯಾಮಿಲಿ, ಅವನವ್ನು ಹೆಂಗೆ ಗಿಚ್ಚ ಕಾಣಕತ್ತೈತಿ. ಆ ಟಾಪ್ ಒಳಗೆ ಹೋಗ್ಬೇಕಂತ ಆಸೆ ಐತಿ ಮುಂದಿನ ದಿನಗಳೊಳಗೆ. ನಮ್ಮ ಶ್ರೀಕಾಂತ್ ಅವ್ರು ಆದಷ್ಟು ಬೇಗ ನಮ್ಮ ಕಡೆ ಬಂದ್ರೆ, ಅವರು ಯೂಟ್ಯೂಬ್ ಮಾಡ್ತಾರೆ, ಎಡಿಟ್ ಮಾಡ್ತಾರೆ ಯೂಟ್ಯೂಬ್ ಒಳಗೆ. ಯೂಟ್ಯೂಬ್ ಏನು ಮಾಡಂಗಿಲ್ಲ, ಯೂಟ್ಯೂಬ್ ಎಡಿಟ್ ಮಾಡ್ತಾರೆ. ಅವ್ರು ಏನಾದರೂ ಬಂದ್ರೆ 100% ಈ ಟ್ರೆಕ್ಕಿಂಗ್ ಕಂಪ್ಲೀಟ್ ಮಾಡ್ತೀನಿ ನಾ. ಇಲ್ಲೇ 3 ಪ್ಲೇಸ್ ಎಕ್ಸ್ಪ್ಲೋರ್ ಮಾಡ್ಬೇಕು. ನೋಡ್ರಿ ಅವ್ನವ್ನು ಹೆಂಗೆ ಕಾಣತೈತಿ ವ್ಯೂ, ಹೆವಿ ವ್ಯೂ.
ಯಾರು ಇಲ್ಲ ನಮ್ಮ ಹಿಂದೆ ಮುಂದೆ. ಇದು ಮೌಂಟ್ ಸೆಟಪ್ ಹೆಂಗಾಗೈತಿ ಒಮ್ಮೆ ಕಾಮೆಂಟ್ ಮಾಡಿರಿ. ಹಂಗೆ ಹುಚ್ಚು ಹುಚ್ಚರಂಗೆ ಹೊಡ್ಕೊಂಡು ಬಂದ್ಬಿಟ್ಟೆ ಒಂದು 5 ನಿಮಿಷದಾಗ. ನೋಡಿದ್ರಲ್ಲ ನಮ್ಮೂರು ಗುಡ್ಡದ್ದು, ನಮ್ಮೂರು ಗುಡ್ಡ ಇನ್ನೂ ಭಾಳ ಐತ್ರಿ, ನಾನು ತೋರಿಸ್ಬೇಕು ನಿಮಗೆ. ಪಾರ್ಟ್ 2 ಒಳಗೆ ವೇಟ್ ಮಾಡಿರಿ, ನಾನು ನಿಮಗೆ ಹಾಕ್ತೇನೆ. ಇದೊಂದು 15 ನಿಮಿಷದೊಳಗೆ ಮುಗ್ಸಕ್ಕೆ ಟ್ರೈ ಮಾಡ್ತೇನೆ ವ್ಲಾಗ. ಮತ್ತು ಮುಂದಿನ ವಿಡಿಯೋಗೆ ಸಿಗೋಣ್ರಿ. ನೀವು ಈ ವಿಡಿಯೋ ಪಕ್ಕಾ ಚಲೋ ಐತೆ ಅಂತ ಕೇಸ ಹೇಳಿ ಕಾಮೆಂಟ್ ಮಾಡಿ, ಮತ್ತು ನೆಕ್ಸ್ಟ್ ವಿಡಿಯೋ ವೇಟಿಂಗ್ ಬ್ರೋ ಅಂತ ಕೇಸ ಒಂದು ಕಾಮೆಂಟ್ ಮಾಡಿದ್ರಿ ಅಂದ್ರೆ 100% ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಕೊಟ್ಟೆ ಕೊಡ್ತೀನಿ. ಮತ್ತು ಒಳ್ಳೆ ನೆಕ್ಸ್ಟ್ ವಿಡಿಯೋಕ್ಕೆ ಕಾಯ್ಕೊತ ಇರ್ರಿ. ಕಾಮೆಂಟ್ ಮಾಡೋದು ಮರಿಬೇಡ್ರಿ. ನೆಕ್ಸ್ಟ್ ವಿಡಿಯೋ ಎಡಿಟ್ ಮಾಡೋಕೆ ನನಗೆ ಹೆಲ್ಪ್ ಆಕೈತಿ. ಇಲ್ಲಾಂದ್ರೆ ಇಲ್ಲಿಗೆ ಮುಗಿಸಂದ್ರೆ ಮುಗಿಸ್ಬಿಡ್ತೇನೆ. ನಮ್ಮೂರ ಗುಡ್ಡ ವ್ಲಾಗ್ ನೋಡ್ರಿ ಫ್ಯಾಮಿಲಿ, ಬರ್ರಿ ಅವನವನ ಟ್ರಕ್ಕಿಂಗ್ ಮಾಡೋಣ ಬೆಸ್ಟ್. ಒಂದು ಡೇಟ್ ಕೊಡ್ತೀನಿ, ಯಾರ್ಯಾರು ಬರ್ತೀರೋ ಬರ್ರಿ, ಫುಲ್ ಸೆಟಪ್ ಮಾಡ್ಕೊಂಡು. ಆ ಡೇಟಿಗೆ ಬೇಕಾದ್ರೆ ನಾನು ಟ್ರಕ್ಕಿಂಗ್ ಮಾಡ್ತೇನೆ ನಿಮ್ಮ ಜೊತೆ. ಬೆಳಗ್ಗೆ ಬೆಳಗ್ಗೆ ಎದ್ದು ಹೋಗಿ ಒಂದು 12 ಗಂಟೆ ಒಂದು 11 ಗಂಟೆ ಅಂದ್ರೆ ಮುಗಿಸ್ಬಿಡೋನು. ನೋಡ್ರಿ ಇಷ್ಟು ದಾರಿಗಳದಾವ, ಯಾವ ದಾರಿ ಅಂತೇಳಿ ಕನ್ಫ್ಯೂಸ್ ಆಗ್ಬಿಡ್ತೈತೆ ನಮ್ಗೆ ಇಲ್ಲಿ. ಆದ್ರೆ ಎಕ್ಯುರೇಟ್ ಪ್ಲೇಸ್ ಅಂತೂ ತೋರಿಸ್ತೇನೆ. ಇಲ್ಲಿ ಎಲ್ಲಾರ ಕಳ್ಕೊಂಡ್ರಿ ಅಂದರೂ ನಾನು 100% ನಿಮ್ಮನ್ನು ಕರ್ಕೊಂಬರೋದು ಜವಾಬ್ದಾರಿ ನಂದು, ತಲೆ ಕೆಡಿಸ್ಕೋಬೇಡ್ರಿ. ಒಂದು ಡೇಟ್ ಮಾಡೋನು, ಒಂದು ಟೀಮ್ ಮಾಡೋನು, ಟೀಮ್ ಕೂಡ ಟ್ರಕ್ಕಿಂಗ್ ಮಾಡೋನು. ಯಾಕಂದ್ರೆ ಹೆವಿ ಮಜಾ ಬರ್ತೈತೆ ರೀ. ನೋಡಿ ಬಂದ ದಾರಿನೇ ನನಗೆ ಗೊತ್ತಾಗತ್ತಿಲ್ಲ, ಭಾಳ ದಿವಸ ಆಗೈತೆ ಅಂತ ಕಾಣಿಸ್ತೈತಿ. ಇಲ್ಲಿಯೂ ಯಾರೂ ಬಂದಿಲ್ಲ. ಒಂದು ಕೆಲವೊಂದು ಮಣ್ಣಿನ ಕೊಲ್ಯಾಪ್ಸ್ ಆಗಿದಾವೆ ಇಲ್ಲಿ, ಏನದ ಅದ್ರ ಸಂಬಂಧ ಯಾರೂ ಅಡ್ಡಾಡಿಲ್ಲ ಇಲ್ಲಿ. ನಾನು ಅಡ್ಡಾಡೋದು ಬೆಸ್ಟ್. ನಮ್ಮ ಧಾರವಾಡದೊಳಗೆ ಇಂತಿಂಥ ಪ್ಲೇಸ್ ಅದಾವ ಅಂತ ಕೇಸ ನೀವು ಅನ್ಕೋಬೇಡ್ರಿ, ಇನ್ನೂ ಭಾಳ ಅದಾವ. ಅದು ಅವ್ರವ್ರ ಊರಾಗ ಅದೊಂದು ಪ್ಲೇಸ್ ಏನೋ ಒಂದು ಇದು ಇರ್ತೈತಿ. ನೋಡ್ರಿ ಮಣ್ಣು ಹೆಂಗೆ ಸ್ಪಾಯ್ಲ್ ಆಗೈತೆ ಕೆಳಗೆ. ಹಾಂ, ಏನದ ಕನ್ನಡದಾಗ ಮಗ್ಗಿ ಪಾಠದೊಳಗೆ ಏನು ಇರ್ತೈತಿ, ಮಣ್ಣಿನ ಸವಕಳಿ. ಹಂಗೆ ಮ್ಯಾಲಿಂದ ನೀರು ಹರಿದು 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 ಕೆಳಗೆ ಬರತೈತಿ ರೀ ಅದು ಇದು ಮಣ್ಣು. ನಾವು ಅಷ್ಟು ಇದು ಮಾಡಿಲ್ಲ, ಡೀಪಾಗಿ ಸ್ಟಡಿ ಮಾಡಿಲ್ಲ. ನಾ ಏನು ಎಕ್ಸ್ಪ್ಲೋರ್ ಮಾಡಂತೀನಿ, ಒಂದು ನಮ್ಮೂರು ಗುಡ್ಡದ ವ್ಯೂ ಹೆಂಗೈತೆ ನೋಡ್ರಿ, ದಾರಿ ಹೆಂಗೈತೆ ಅಂತ ಕೇಸ್ ತೋರ್ಸಕ್ಕೆ ಬಂದಿದ್ದೆ. ಇದ ನೋಡ್ರಿ ನಮ್ಮೂರ ಗುಡ್ಡ ಹಿಂಗೈತಿ ಅಂತ ಕೇಸ ತೋರಿಸ್ಬೇಕಂತ ಕೇಸ ಈ ವ್ಲಾಗಿನ ಉದ್ದೇಶ ಆಗಿತ್ತು ನಂದು. ಯೂಟ್ಯೂಬ್ ವ್ಲಾಗ್ ಸ್ಟಾರ್ಟ್ ಮಾಡಿ ಒಂದು 8 ಮಂತ್ ಆತ. ಇವಾಗ ಇಷ್ಟು ಬೇಗ ನನಗೆ ಒಂದು 6,000 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಎಲ್ಲ ನಿಮ್ಮ ಆಶೀರ್ವಾದದಿಂದ ಮುಂದೆ ಬಂದೇನಿ. ಈಗ ಮಾನಿಟೈಸ್ ಆಕೈತೆ ನಂದು. ಮಾನಿಟೈಸ್ ಆತಂದ್ರೆ ನೋಡುವ ಯೂಟ್ಯೂಬ್ದವ್ರು ಏನು ರೆಸ್ಪಾನ್ಸ್ ಮಾಡ್ತಾರಂತೇಳಿ, ಏನೋ ಒಂದು ಲೆಟ್ರ್ ಕಳಿಸ್ತಾರಂತ ಮನೆಗೆ, ಅದನ್ನೂ ನೋಡುವ. ಯೂಟ್ಯೂಬಿಂದ ಭಾಳ ಹೆಲ್ಪ್ ಐತಿ, ಯೂಟ್ಯೂಬ್ ಭಾಳ ಪುಷ್ ಮಾಡ್ತೈತಿ ನಿಮಗೆ ಮುಂದೆ. ಇವಾಗ ನಾನು ಸೋಷಿಯಲ್ ಮೀಡ್ಯಾ ಆಯ್ಕೆ ಮಾಡ್ಕೊಂಡಿದ್ದ ಅದೇ ಸಲುವಾಗಿ. ಏನಪ್ಪ ಅಂತಂದ್ರೆ ಈ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡೋದ್ರಿಂದ ಆದ್ರೂ ಏನೋ ಒಂದು ಹೆಲ್ಪ್ ಐತಂತ. ನೋಡ್ರಿ ಮಳೆ ನೀರು ಹೆಂಗೆ ಡ್ರಾಪ್ ಆಗಿದಾವೆ ಇಲ್ಲಿ.
ಪ್ರಾಣಿಗಳು ಅವನ್ನ ಕುಡ್ದು ಮುಂದೆ ಬದುಕ್ತಾವೆ. 100% ಅಂತ ಏಕೆಸ್ ಏನಿಲ್ಲ. ಆ 100% ಅನ್ನೋದು ನಮ್ಮ ಬಾಯಿದಿಂದ ತೆಗಿಬೇಕಾಗೈತಿ. ಇನ್ನೊಂದು ಆನ್ಲೈನ್ ಬೆಟ್ಟಿಂಗ್ ಆಡಬ್ಯಾಡ್ರಿಪ್ಪ, ಅವನವನ ಸಾಕಾಗೈತಿ ಹೇಳಿ ಹೇಳಿ. ಆ ಡ್ರೀಮ್ ಲೆವೆನ್ದವ್ರು ಕ್ರಿಕೆಟರ್ಸ್ಗಳು ಪಾಪ್ಯುಲರ್ ಅದಾರಂತ ತಡಿ ಅಂತ ಕೇಸ ಅದೊಂದು ಕಬಡ್ಡಿ ಆಡ್ರಿ ಅಂತ ಕೇಸ್ ಬರಾಕತೈತಿ ನೋಡ್ರಿ. ಯಾಡ ಒಳಗೆ ಏನು ಮಾಡ್ತಾ ಇದೀಯಾ ಅಂತ ಕೇಸ್ ಅವ ಕೇಳ್ತಾನ, ಆಕಿ ನಕ್ಕೊಂತ ಕಬಡ್ಡಿ ಟೀಮ್ ಮಾಡ್ತಾ ಇದ್ದೀನಿ ಅಂತ. ಏ ನಿಮ್ಮ ಅವ್ರ ಬರೀ ಬೆಟ್ಟಿಂಗ್ ಆಡಿ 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 ಮನುಷ್ಯರನ್ನ ಕೊಲ್ಲುದ ಆತ್ ನೀವು. ಈಗ ಹೆಂಗಂದ್ರೆ ಎಜುಕೇಷನ್ ಮಾಡಿದವ್ರ ಸತ್ಯಕ್ಕೆ ಇದ್ದ ದುಡ್ಡು ಸೇವಿಂಗ್ಸ್ ಮಾಡಂಗಿಲ್ಲ, ಬೆಟ್ಟಿಂಗ್ ಆಡೋಣ ಅದನ್ನು ಡಬಲ್ ಮಾಡೋಣ ಅಂತ ಹೇಳಿ ಕ್ಯಾಸ ತಲೆ ಓಡಿಸ್ತಾರೆ. ಅಷ್ಟು ತಲೆ ಓಡಿಸ್ಬಾರ್ದು. ಬೆಟ್ಟಿಂಗ್ ಆಡಿ ಕ್ಯಾಸ್ ಯಾರು ಮುಂದೆ ಬಂದಿಲ್ಲ, 100% ಹೇಳ್ತೇನೆ ನಾನು. ಬೆಟ್ಟಿಂಗ್ ಆಡಿ ಕ್ಯಾಸ ಇದು ಮಾಡಿಲ್ಲ ಅಂತ ಅದನ್ನು ದುಡ್ಡು ಕೊಡ್ರಿ. ಅವನವನು ಗುಡಿ ಮುಂದೆ ಕುಂತಿರ್ತಾರಲ್ಲ ಪಾಪ ಭಿಕ್ಷುಕರು ಅನ್ನಂಗಿಲ್ಲ ಅವ್ರಿಗೆ, ಅವರು ಒಬ್ರು ದೇವ್ರಿದ್ದಂಗೆ. ಯಾಕಂದ್ರೆ ನಾ ಅವ್ರು ಹಸಿದ ಹೊಟ್ಟಿಗೆ ಊಟ ಹಾಕ್ಬೇಕು. ನನಗೆ ಯಾವ್ದಕ್ಕೆ ಸಿಟ್ಟು ಬಂತಪ್ಪ ಅಂತಂತಂದ್ರೆ ಅವನವನ ಡ್ರೀಮ್ ಲೆವೆನ್ದಾಗ ಅದು ರೋಹಿತ್ ಶರ್ಮಾ ಮತ್ತು ಒಳ್ಳೆ ಇನ್ನೊಂದು ಕೆಲವೊಂದು ಕ್ರಿಕೆಟರ್ಸ್ಗಳು ಕಬಡ್ಡಿ ಆಡ್ರಿ ಅಂತ ಕೇಸ ಅದ್ರ ಪ್ರಮೋಟ್ ಮಾಡಾಕತ್ತಾರ. ಇವ್ರು ಆಡೋ ಗೇಮ ಬೇರೆ, ಅದನ್ನ ಪ್ರಮೋಟ್ ಮಾಡಂತಾರ. ಅದಕ್ಕೆ ತಲೆ ಕೆಡ್ತ. ಅಷ್ಟು ದೊಡ್ಡ ಬ್ಯಾನ್ ಮಾಡ್ರಿ ಅಂತ ಕೇಸ ಹೇಳೋದು ಏನು ನಂದು ಏನು ಜರೂರತ್ತಿಲ್ಲ. ಯಾಕಂದ್ರೆ ಗೌರ್ಮೆಂಟಿಗೆ ಅದ್ರ ಪ್ರಾಫಿಟ್ ಇರ್ತೈತಿ. ಪ್ಲೀಸ್ ದಯವಿಟ್ಟು ನೀವು ಕಲ್ತವ್ರದಿರಿ, ಡ್ರೀಮ್ ಲೆವೆನ್ ಆದಷ್ಟು ಕಡಿಮೆ ಮಾಡಿರಿ. ಒಂಥರ ಡ್ರಗ್ಸ್ ಟೈಪ್ ಹಬ್ಬಿ ಬಿಟ್ಟತ್ತದ, ಹಳ್ಳಿ ತಗೊಂಡಲ್ಲೇ ಆಗಲಿ ಸಿಟಿ ತಗೊಂಡಲ್ಲೇ ಆಗಲಿ. ಮಗ ಟೀಮ್ ಮಾಡ್ದ, ಮಗ ಊಟ ಮಾಡ್ದ ಅನ್ನೋದು ಮುಂದೆ ಹೋಯ್ತೆ, ಮಗ ಟೀಮ್ ಮಾಡ್ದ ಅಂತ ಕೇಳ್ತಾರೆ. ದಯವಿಟ್ಟು ನಿಮಗೆ ಹೇಳ್ತೇನೆ ನಾನು, ಡ್ರೀಮ್ ಲೆವೆನ್, ಬೆಟ್ಟಿನ್, ರೋಲೆಟ್ ಮತ್ತು ಅವಿಟರ್, ವಿಮಾನ ಹಾರಿಸೋದು ಮತ್ತು ಕ್ರೈಸಿ ಟೈಮ್ ಅಂತ ಅವನ್ನೆಲ್ಲ ಆಡಬೇಡ್ರಿ. 100% ಹೇಳ್ತೇನೆ ನಾನು, ಎಲ್ಲ ಮನೆ ಮುರಿ ಕೆಲಸಗಳವು. ಪ್ಲೀಸ್ ದಯವಿಟ್ಟು ಬೆಟ್ಟಿಂಗ್ ಆ್ಯಪ್ಗಳ್ನ ಯಾವನ್ನೂ ಆಡಬೇಡ್ರಿ. ಮತ್ತು ನಮ್ಮ ಧಾರವಾಡದಿಂದ ಹುಬ್ಳಿ ಧಾರವಾಡ ಕಿರಣ್ ಅವ್ರು ಬೆಸ್ಟ್ ಕೆಲಸ ಮಾಡಂತಾರೆ. ಬಸ್ಟ್ ಅವ್ರ ಐಡಿನೂ ರಿಪೋರ್ಟ್ ಆಗಂತೈತಿ ನೋಡ್ರಿ. ಒಂದ ಒಂದು ಪೋಸ್ಟಿಗೆ ನನ್ನ ಇನ್ಸ್ಟಾಗ್ರಾಮ್ ಐಡಿ 60 ದಿವಸ ಬ್ಯಾನ್ ಮಾಡಿದ್ದಾರೆ. ಅಂದ್ರೆ ಟೆಂಪ್ರವರಿಲಿ ನಂದು ಮತ್ತು ಇನ್ಸ್ಟಾಗ್ರಾಮ್ ರಿಪೋರ್ಟ್ ಆಗೈತಿ. 40 ಮಂದಿ ಕಡೆ ರಿಪೋರ್ಟ್ ಮಾಡಿಸಿದಾರೆ ಅವ್ರು, ರೋಲೆಟ್ನವ್ರು. ಏನು ಮಾಡೋದು, ಮಂದಿಗೆ ಚಲೋ ಮಾಡ್ರಿಪ್ಪ ಅಂತ ಕೇಸ ಅನ್ನೋಕ್ಕಿಂತ ಇಂಥದ್ದು ಮಾಡಬೇಡಪ್ಪ ಅಂತಂದ್ರೆ ನಮ್ಗೆ ಇದು ಹೊಡೆತ ಬೀಳ್ತೈತಿ. ಇಷ್ಟೊತ್ತನ್ನುಗಳೇ ನಾನು ಒಂದು 50,000 ಮಂದಿ ಫಾಲೋವರ್ಸ್ನ ರೀಚ್ ಹಾಕಿದ್ದೆ ರೀ. ಭಾಳ ಅಂದ್ರೆ ಭಾಳ ಮನ್ಸಿಗೆ ಬೇಜಾರಾಕೈತಿ. 60, 70 ಮಂದಿಗಂತೂ ನನಗೆ ರಿಪೋರ್ಟ್ ಮಾಡಿದಾರೆ. ನಾನು ವಿತ್ ಪ್ರೂಫ್ ತೋರಿಸ್ತೇನೆ ಇನ್ಸ್ಟಾಗ್ರಾಮ್ ಒಳಗೆ. ಭಾಳ ಬೇಜಾರಾಗೈತಿ ರೀ ನಂಗೆ. ಮತ್ತು ಒಳ್ಳೆ ಅದೊಂದು ಅನ್ಲಾಕ್ ಆಯ್ತಂದ್ರೆ ಮತ್ತೆ ಇನ್ನೊಂದು ಪ್ಲೇಸ್ ಎಕ್ಸ್ಪ್ಲೋರ್ ಮಾಡೋದೈತಿ. ಮತ್ತು ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗೋಣ್ರಿ. ಇದನ್ನು ಹಂಗೆ ತಲೆಯಾಗ ಇಟ್ಕೋರಿ.
ಕನಸು ಇದು, ನನಸು ಇದು, ನನ್ನೆದೆಯಲಿ ಬಂದ ಮೊದಲ ಸಿಂಚನ. ನಾ ನಿನ್ನಲಿ, ನೀ ನನ್ನಲಿ.